2 ಕೋಟಿ ವೆಚ್ಚದ ಸಿಸಿ ರಸ್ತೆಗೆ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದೀರಿ. ಈ ರಸ್ತೆ ಸುಮಾರು ವರ್ಷಗಳಿಂದ ಹಾಳಾಗಿದೆ ಸರ್.
ಸುಮಾರು ಒಂದು 2010 ವರ್ಷದ ಮೇಲೆ ಇಂದ ಹಾಳಾಗಿತ್ತು.
10 ವರ್ಷದಿಂದ.
ಇವತ್ತು ಈ ರಸ್ತೆಗೆ ಅನುದಾನ ಹಾಕ್ಸಿದೀವಿ 2 ಕೋಟಿ. ಇದು ಒಂದು ತಿಂಗಳ ಕೆಲಸ ಮುಗಿಸ್ತೀವಿ. ಏನೋ ಚರಂಡಿನೂ ಬೇಕು ಅಂತಿದ್ರೆ ಅದಕ್ಕೂ ಒಂದಷ್ಟು ಅಡಿಷನ್ ಹಾಕಿ ಮಾಡಿ.
ಚರಂಡಿದು ಒಂದು ಸ್ವಲ್ಪ
ವಿಶೇಷವಾಗಿ ಈ ಗ್ರಾಮದ ನಮ್ಮೆಲ್ಲ ಮುಖಂಡರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಅವ್ರ ಸಹಕಾರದಿಂದ ಮಾತ್ರ ಇದು ಸಾಧ್ಯ ಆಗ್ತಿದೆ. ಸಂಪೂರ್ಣ ಅಭಿವೃದ್ಧಿ ಮಾಡೋ ಜವಾಬ್ದಾರಿ ನಂದು.
ಸರ್, ಈಗ ನಗರಕ್ಕೆ ಸಂಪರ್ಕ ಕಲ್ಪಿಸುವುದಕ್ಕೆ ಹಳ್ಳಿಗಳ ರಸ್ತೆಗಳನ್ನ ಅಭಿವೃದ್ಧಿ ಪಡಿಸುವಂತ ಕೆಲಸಕ್ಕೆ ಕೈ ಹಾಕಿದಿರಿ. ಏನ್ ಅನ್ಸುತ್ತೆ ಸರ್ ಹಳ್ಳಿಗಳ ಜನ ಅಲ್ಲಿ ಓಡಾಡ?
ನಂದು urban 4 direction connectivity, Dinne Hosahalli road, Mushtur road, Jadalatimmanahalli road, Kandavara road, ಈ ನಾಲ್ಕನ್ನು ಡೆವಲಪ್ ಮಾಡೋದು ಮತ್ತು ಇಂಟೀರಿಯರ್ ವಿಲೇಜಸ್ನ ಡೆವಲಪ್ ಮಾಡೋದು, ಇದು ನನ್ನ ಅಜೆಂಡಾ. ಕನೆಕ್ಟಿವಿಟಿ ಇಲ್ಲದೆ ಇರೋರನ್ನ ಮೇನ್ ಸ್ಟ್ರೀಮಿಗೆ ತರೋದು. ನೋಡಿ, ಇದೇ ದಾರಿ ಕರೆಕ್ಟಾಗಿ ರೋಡ್ ಇದ್ದರೆ 3-4 ನಿಮಿಷಕ್ಕೆ ಆ ಕಡೆ ಹೋಗ್ಬೋದು. ಈ ಗುಣಿಗಳಲ್ಲಿ 20 ನಿಮಿಷ ಬೇಕು ಈ ಗುಣಿಗಳಲ್ಲಿ ಹೋಗೋಕ್ಕೆ. ಅಕಸ್ಮಾತ್ ಟೂ ವೀಲರಲ್ಲಿ ಯಾರಾದರೂ ಬಿದ್ದು ಒಂದು ಜೀವ ಹೋದರೆ ತುಂಬ ಈಗ ಒಬ್ರು ಹೇಳ್ತಿದ್ರು, ಪಾಪ ಕೈ ಕಾಲೆಲ್ಲ ಮುರಿದೋಗಿದೆ ಅಂತ ಹೇಳಿದ್ರು.
ಬಿದ್ದು ಸುಮಾರು ಜನ ಆಗಿದೆ ಸರ್. ಕೈ ಕಾಲುಗಳೆಲ್ಲ ಮುಗ್ದೋಗಿದೆ.
ಬಟ್ ಈಗ ನನ್ನ ಟರ್ಮಲ್ಲಿ ಇದೆಲ್ಲ ಮಾಡ್ತಿದ್ದೀನಿ. ಇಚ್ಛಾಶಕ್ತಿ ಇದ್ದರೆ ಏನು ಬೇಕಾದರೂ ಮಾಡ್ಬೋದಲ್ಲ. ಇದೇ 2 ಕೋಟಿ ನಾನು 20 ಊರಿಗೆ ಹಾಕ್ಬಿಟ್ಟು, ಇಲ್ಲ 40 ಊರಿಗೆ ಹಾಕ್ಬಿಟ್ಟು 5-5 ಲಕ್ಷ ಗುದ್ಲಿ ಪೂಜೆ ಮಾಡ್ಬೋದಾಗಿತ್ತು. ನಾನು ಹಂಗೆ ಮಾಡಲಿಲ್ವೇ?
ಎಲ್ಲ ಮಾಡಿಲ್ಲ.
ವಿಷನ್ ಇಟ್ಕೊಂಡು ಮಾಡ್ತಿದ್ದೀವಲ್ಲ.